ಇಂದು ಯಾದಗಿರಿ ನಗರದಲ್ಲಿ ವೀರ ಸಾವರ್ಕರ್ ಸೇನಾ ವತಿಯಿಂದ ಆಯೋಜಿಸಿದ್ದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಡೆದ ಬೃಹತ್ ಶೋಭಾಯಾತ್ರೆ ಮೆರವಣಿಗೆಯಲ್ಲಿ ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಯುವ ನಾಯಕರಾದ ಶ್ರೀ ಮಹೇಶ ರೆಡ್ಡಿ ವೆಂಕಟರೆಡ್ಡಿ ಗೌಡ ಮುದಾಳ್ ಅವರು ಸಮಿತಿಯ ಕಾರ್ಯಕರ್ತರೊಂದಿಗೆ ಭಾಗವಹಿಸಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ನಮನ ಸಲ್ಲಿಸಿದರು. ಮತ್ತು ಸಂಜೆ ಗಾಂಧಿ ವೃತ್ತದಲ್ಲಿ ನಡೆದ ಬಹಿರಂಗ ಕಾರ್ಯಕ್ರಮದಲ್ಲಿ ತೆಲಂಗಾಣ ಬಿಜೆಪಿ ನಾಯಕಿ ಮತ್ತು ಪ್ರಖರ ಹಿಂದುತ್ವ ವಾಗ್ಮಿಯಾದ ಭಾಗ್ಯನಗರದ ಡಾಕ್ಟರ್ ಕೆ ಮಾಧವಿ ಲತಾ ಅಕ್ಕನವರೊಡನೆ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಾಪುರ, ಶ್ರೀ ಬಸವರಾಜ್ ಸಾಹು ಸೊನ್ನದ್ ಮತ್ತು ಇನ್ನಿತರ ಗಣ್ಯಮಾನ್ಯರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಧವಿ ಲತಾ ಅವರು, ಪ್ರತಿ ವ್ಯಕ್ತಿಯೂ ಕೂಡ ತಾಯಿ ಸ್ವರೂಪಿಣಿಯಾದ ಮಹಿಳೆಯರನ್ನು ಗೌರವಿಸಲು ಕರೆ ನೀಡಿದರು. ಸಾವಿರಾರು ಜನರು ತುದಿಗಾಲಲ್ಲಿ ನಿಂತು ಹಿಂದೂ ಸಿಂಹಿಣಿಯ ಮಾತಿಗೆ ಜೈಕಾರ ಹಾಕಿದರು. ವರದಿ ಅಮರೇಶ್ ನಾಯ್ಕ.